ಮನೇಲಿರುವಂಥ ಹೆಣ್ಮಕ್ಳಾಗಲಿ ಗಂಡು ಮಕ್ಕಳಾಗಲಿ ಮದುವೆ ಸಮಸ್ಯೆ ನಿವಾರಣೆ ಆಗುತ್ತೆ, ಸರಿನಾ? ಒಳ್ಳೇದಾಗಲಿ ಒಳ್ಳೇದಾಗಲಿ ಅಂತ ಕೇಳಿಕೊಂಡು ನೀವು ಈ ರಿಚುವಲ್ನ ಮಾಡಬೇಕಾಗತ್ತೆ. Hello friends, welcome back to my channel. ನೀವು ನೋಡ್ತಾ ಇದ್ದೀರಾ Mind Power With Nandu. ನಾನು ನಿಮ್ಮ ಜೊತೆ ನಂದಿನಿ. ಫ್ರೆಂಡ್ಸ್, ಇವತ್ತು ನಾವು ಮಾತಾಡ್ತಾ ಇದ್ದೀವಿ Spirituality manifestation ಟೆಕ್ನಿಕ್ಗಳ ಬಗ್ಗೆ. ಜೊತೆಗೆ ಇವತ್ತೊಂದು ಸ್ಪೆಷಲ್ ಟೆಕ್ನಿಕ್ಕು, ತಂತ್ರವಿದ್ಯೆ, ಮಂತ್ರವಿದ್ಯೆಗಳು, ಕೆಲವೊಂದು ಗುಪ್ತ ವಿದ್ಯೆಗಳು, ನಿಮ್ಮ ಜೀವನಕ್ಕೆ ಅನುಕೂಲ ಆಗುವಂತಹ ವಿದ್ಯೆಗಳನ್ನು ನಾನು ನಿಮ್ಮ ಮುಂದೆ ತರ್ತಾ ಇರ್ತೀನಿ ಪ್ರತಿನಿತ್ಯ. ಫ್ರೆಂಡ್ಸ್, ಇವತ್ತು ನಾನೊಂದು ವಿಶೇಷ ತಂತ್ರದ ಬಗ್ಗೆ ಮಾತಾಡ್ತಾ ಇದ್ದೀನಿ. ನೀವಿನ್ನು ನನ್ನ ಚಾನಲ್ಗೆ ಹೊಸಬ್ರಾಗಿದ್ದರೆ ಈ ರೀತಿಯ ಟಾಪಿಕ್ಗಳು ನಿಮಗಿಷ್ಟ ಆದರೆ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋವಂಥ ಬೆಲ್ಲೈಕನ್ ಒತ್ತಿ. ನಾನು ಹಾಕೋ ಪ್ರತಿ ವಿಡಿಯೋ ನೋಟಿಫಿಕೇಷನ್ ನಿಮ್ಮ ಫೋನ್ಗೆ ಬರುತ್ತೆ. ಫ್ರೆಂಡ್ಸ್, ಇವತ್ತು ನಾವು ಮಾತಾಡ್ತಾ ಇರೋ ವಿಷಯ ಏನು ಅಂದರೆ, ನೀವು ಮದುವೆ ಆಗಬೇಕು ಅಂತ ಅಂದ್ಕೊಂಡ್ರು ಮದುವೆ ಯೋಗ ಕೂಡ್ತಾ ಇಲ್ವಾ? ಅಯ್ಯೋ ನನಗೆ ವಯಸ್ಸಾಗ್ತಾ ಇದೆ, ಮದುವೆನೇ ಆಗ್ತಾ ಇಲ್ಲ, ಹುಡುಗ ಸೆಟ್ ಆಗ್ತಿಲ್ಲ, ಹುಡುಗಿ ಸೆಟ್ ಆಗ್ತಿಲ್ಲ, ಈ ರೀತಿ ಸಮಸ್ಯೆಗಳಿದೆಯಾ? ದಿನ ದಿನ ಕಳೀತಾ ಇದ್ದಂಗೆ ನಾವು ಸುಮ್ಮನೆ ಇದ್ರು, ನಮ್ಮ ಅಪ್ಪ ಅಮ್ಮ ಸುಮ್ಮನೆ ಇದ್ರು, ಪ್ರಪಂಚ ಅಂತೂ ಸುಮ್ಮನಿರಲ್ಲ ಗಾಯ್ಸ್. ಏನು ಅಂದರೆ, ಅಯ್ಯೋ ನಿಮ್ಮ ಮಗಳಿಗೆ ವಯಸ್ಸಾಗೋಯ್ತು ಕಣ್ರಿ, ವಯಸ್ಸಾಗ್ತಾ ಇದೆ, ಇನ್ನೂ ಎಷ್ಟು ದಿವಸ ಮನೇಲಿ ಇಟ್ಕೋತೀರಾ ಅಂತಾರೆ. ನಾವು ಅವ್ರ ಎದೆ ಮೇಲೆ ನಿಂತಿರೋ ಹಾಗೆ ಹೊಟ್ಟೆ ಉರಿಸ್ತಾರೆ ಅಲ್ವಾ? ನೀವು ತಲೆ ಕೆಡಿಸ್ಕೋಬೇಡಿ, ಯಾರು ಏನಾದರೂ ಅನ್ನಲಿ. ನೀವು ಏನು ಮಾಡಬೇಕು, ಈ ಸಣ್ಣ ಟೆಕ್ನಿಕ್ಕಿಂದ ನೀವು ನಿಮ್ಮ ಲೈಫನ್ನು ಬದಲಾಯಿಸ್ಕೋಬೋದು. ನೀವು ಆಸೆ ಪಟ್ಟ ಒಳ್ಳೆ ವರ ಅಥವಾ ವಧು ಜೊತೆಯಲ್ಲಿ ಮದುವೆ ಆಗ್ಬೋದು. ಖಂಡಿತ ಸ್ನೇಹಿತರೆ, ನಾನು ಹೇಳ್ಕೊಡೋ ಈ ಗುಪ್ತ ವಿದ್ಯೆನ ನೀವು ಪಾಲಿಸಿದ್ರೆ ಖಂಡಿತ ನಿಮ್ಮ ಮದುವೆ ಆಗುತ್ತೆ. ಒಳ್ಳೆ ಒಳ್ಳೆ ಸಂಬಂಧ ಕೂಡಿ ಬರುತ್ತೆ, ಒಳ್ಳೆಯವ್ರ ಜೊತೆಲಿ ನಿಮ್ಮ ಮದುವೆ ಆಗುತ್ತೆ. ಒಂದು ಹೇಳ ಫ್ರೆಂಡ್ಸ್, ಏನು ಅಂದರೆ, ನಾವು ಇವತ್ತು ಮದುವೆ ಆಗಿಲ್ಲ ಅಂದರೆ ಮದುವೆ ಆಗೋವರೆಗೂ ಬರೀ ಒಂದೇ ಕೊರಗು, ಏನು ನನಗಿನ್ನ ಮದುವೆ ಆಗಿಲ್ಲ, ನನಗಿನ್ನ ಮದುವೆ ಆಗಿಲ್ಲ ಅಷ್ಟೇ. ಆದರೆ ಮದುವೆ ಆದಮೇಲೆ ಸಾವಿರ ಕೊರಗು, ಸಾವಿರ ಯೋಚನೆ, ಗೊತ್ತಾ? ಸುಮ್ಮನೆ ಜೋಕ್ ಮಾಡಿದೆ. ಏನು ಅಂದರೆ, ನಾವು ಮದುವೆ ಆಗ್ತಿಲ್ಲ ಅನ್ನೋದು ದೊಡ್ಡ ಕೊರಗ ಅಲ್ಲ, ತಲೆ ಕೆಡಿಸ್ಕೋಬೇಡಿ. ಯಾಕೆಂದರೆ ಮದುವೆ ಆಗಿರೋರ್ಗಿಂತ ಮದುವೆ ಆಗದೇ ಇರೋರೇ ಇವತ್ತು ನೆಮ್ಮದಿಯಾಗಿ ಜೀವನ ಮಾಡ್ತಾ ಇರೋದು, ಗೊತ್ತಾ ನಿಮಗೆ? ನಾವು ಅನ್ಕೋತೀವಿ ಅಯ್ಯೋ ಮದುವೆ ಆಗಿ ಅವರೆಲ್ಲ ಚೆನ್ನಾಗಿದ್ದಾರೆ ಅಂತ, ಆದರೆ ಅವರು ತುಂಬ ಕಷ್ಟಪಡ್ತಾ ಇರ್ತಾರೆ. ಆದರೂ ಜೀವನ ಪೂರ್ತಿ ಮದುವೆ ಆಗದೆ ಇರೋಕ್ಕಾಗಲ್ಲ ಅಲ್ವಾ? ಅದಕ್ಕೆ ಈ ಟೆಕ್ನಿಕನ್ನು ನೀವು ಬಳಸಿ. ಮೊದಲನೇದಾಗಿ ಏನು ಮಾಡಬೇಕು ಫ್ರೆಂಡ್ಸ್, ಮೊದಲು ನಿಮ್ಮ ಮೈಂಡಲ್ಲಿರೋ ಅಂಥ ನೆಗೆಟಿವಿಟಿಯನ್ನು ತೆಗೆದಾಕಬೇಕು. ಅಯ್ಯೋ ನನಗೆ ಮದುವೆ ಆಗಿಲ್ಲ, ಅಯ್ಯೋ ನನಗೆ ಜೀವನ ಹಿಂಗಾಗೋಯ್ತು, ನನಗೆ ವಯಸ್ಸಾಗ್ತಾ ಇದೆ, ನನಗೆ ಮದುವೆ ಆಗಿಲ್ಲ ಅನ್ನೋ ಕೊರಗಿದೆಯಲ್ಲ, ಅದನ್ನು ನಿಮ್ಮ ಮೈಂಡಿಂದ ಈಚೆ ತೆಗಿಬೇಕು, ಸರಿನಾ? ಆಮೇಲೆ ನೀವೇನು ಮಾಡಬೇಕು, ನೀವು ಈಗ ಕೆಲವರಿಗೆ ಮದುವೆ ಯಾಕೆ ಆಗ್ತಾಯಿಲ್ಲ, ಕೆಲವರಿಗೆ ನೆಗೆಟಿವಿಟಿ ಇರುತ್ತೆ, ನೆಗೆಟಿವ್ ಎನರ್ಜಿ ಇರುತ್ತೆ, ಗ್ರಹ ದೋಷಗಳ ಪ್ರಭಾವ ಇರುತ್ತೆ. ಇದರಿಂದಾಗಿ ಅವ್ರು ಏನೇ ಕಷ್ಟಪಟ್ಟರು ಸಂಬಂಧಗಳು ಕೂಡಿ ಬರೋದಿಲ್ಲ, ಮನೆವರೆಗೆ ಬರೋವಂಥ ಸಂಬಂಧ ಕೂಡಿ ಬರೋದಿಲ್ಲ. ಅದಕ್ಕೆ ಏನು ಮಾಡಬೇಕು, ನೀವು ನಿಮ್ಮ ಲೈಫಲ್ಲಿರೋವಂಥ ಗ್ರಹ ದೋಷಗಳನ್ನು ನಿವಾರಣೆ ಮಾಡ್ಕೋಬೇಕು. ಸಣ್ಣ ಪುಟ್ಟ ಟೆಕ್ನಿಕ್ಕಿಂದ ಕೂಡ ಇದನ್ನು ಮಾಡ್ಕೋಬೋದು. ಅದನ್ನು ನಾನು ನೀಟಾಗಿ ಎಕ್ಸ್ಪ್ಲೈನ್ ಮಾಡ್ತೀನಿ. ಮೊದಲನೇದಾಗಿ ನಿಮ್ಮ ಮೈಂಡಿಂದ ನೆಗೆಟಿವಿಟಿಯನ್ನು ತೆಗೆದಾಕಿ, ಸರಿನಾ? ಎರಡನೇದಾಗಿ ಏನು ಮಾಡಬೇಕು ಫ್ರೆಂಡ್ಸ್, ನೀವು ಸ್ನಾನ ಮಾಡುವಾಗ ಸ್ವಲ್ಪ ಉಪ್ಪನ್ನು ನೀರಿನೆಲ್ಲ ಹಾಕಿ ಸ್ನಾನ ಮಾಡಿ. ನಿಮ್ಮಲ್ಲಿರುವಂಥ ನೆಗೆಟಿವಿಟಿ ಎಲ್ಲ ಹೊರಟೋಗುತ್ತೆ, ಸರಿನಾ? ಪಾಸಿಟಿವ್ ಎನರ್ಜಿ ನಿಮ್ಮ ಹತ್ರ ಬರುತ್ತೆ. ನೀವು ಯಾವಾಗಲೂ ಪಾಸಿಟಿವ್ ಆಗಿ ಥಿಂಕ್ ಮಾಡಬೇಕು. ಅಯ್ಯೋ ನನಗೆ ವಯಸ್ಸಾಗಿದೆ, ನಂಗೆ ಮದುವೆ ಆಗಿಲ್ಲ ಅನ್ನೋ ಯೋಚನೆ ಬಿಟ್ಟು ನಾನು ಹ್ಯಾಪಿಯಾಗಿದ್ದೀನಿ, ಇವತ್ತೆಲ್ಲ ನಾಳೆ ನನಗೆ ಒಳ್ಳೆ ಸಂಬಂಧ ಬರುತ್ತೆ, ನಾನು ಹ್ಯಾಪಿಯಾಗಿದ್ದೀನಿ, ನಾನು ಖುಷಿಯಾಗಿ ನನ್ನ ಗಂಡನ ಜೊತೇಲಿ ಜೀವನ ಮಾಡ್ತೀನಿ, ನನ್ನ ಹೆಂಡತಿ ಜೊತೇಲಿ ಹ್ಯಾಪಿಯಾಗಿದ್ದೀನಿ ಅಂತ ನೀವು ನಿಮ್ಮ ಮೈಂಡಲ್ಲಿ ಯಾವಾಗಲೂ ಥಿಂಕ್ ಮಾಡಬೇಕು, ಸರಿನಾ? ನೀವು ಇದನ್ನು ಮಾಡಬೇಕಾದ್ರೆ ಫಸ್ಟು ನೀವು ಸ್ನಾನ ಮಾಡುವ ನೀರಿಗೆ ಸ್ವಲ್ಪ ಉಪ್ಪು ಹಾಕ್ಕೊಂಡು ಸ್ನಾನ ಮಾಡಿ. ಆಮೇಲೆ ನೀವು ಮನೆ ಒರೆಸ್ತೀರಲ್ಲ, ಮನೆ ಒರೆಸುವ ನೀರಿಗೆ ಸ್ವಲ್ಪ ಉಪ್ಪು ಹಾಕ್ಕೊಂಡು ಮನೆಯನ್ನು ಒರೆಸಿ, ಮನೆಯನ್ನು ಶುದ್ಧವಾಗಿಟ್ಕೊಳ್ಳಿ. ಮನೆ ಶುದ್ಧವಾಗಿಲ್ಲ ಅಂದರೂ ಕೂಡ ನೆಗೆಟಿವಿಟಿ ಜಾಸ್ತಿ ಆಗುತ್ತೆ, ಸರಿನಾ? ನೆಗೆಟಿವಿಟಿಯಿಂದ ನಿಮಗೆ ಬರೋ ಅಂಥ ಸಂಬಂಧಗಳು ಅಲ್ಲೇ ನಿಂತೋಗ್ತಾರೋ ಅಂಥ ಚಾನ್ಸಸ್ ತುಂಬ ಇರುತ್ತೆ. ಫ್ರೆಂಡ್ಸ್, ಪ್ರತಿನಿತ್ಯ ನೀವು ಬೇಗ ಎದ್ದು ನೀವೇನು ಮಾಡಬೇಕು, ಡೈಲಿ ಸ್ನಾನ ಮಾಡಿದ ನಂತರ ಓಂ ಜಪವನ್ನು ಮಾಡಬೇಕು. ಒಂದು 5 ನಿಮಿಷ ಇಲ್ಲ 10 ನಿಮಿಷ ಮಾಡಿ ಭಕ್ತಿಯಿಂದ ದೇವ್ರ ಮುಂದೆ ಕೂತ್ಕೊಂಡು ಓಂ ಜಪ ಮಾಡಿ. ನಿಮ್ಮ ಲೈಫಲ್ಲಿರುವಂಥ ನೆಗೆಟಿವಿಟಿ ಎಲ್ಲನೂ ದೂರ ಆಗುತ್ತೆ, ಸರಿನಾ? ಜೊತೆಗೆ ಚಂದನ, ಹಾಲು, ಕುಂಕುಮ ಮೂರನ್ನು ಮಿಕ್ಸ್ ಮಾಡಿ ಅದನ್ನು ಹಣೆಗಿಟ್ಕೊಳ್ಳಿ. ಇದರಿಂದ ನಿಮಗೆ ದೈವ ಕೃಪೆ ಆಗುತ್ತೆ, ಸರಿನಾ? ಆಮೇಲೆ ಯಾವಾಗಲೂ ನೀವು ಪಾಸಿಟಿವ್ ಥಿಂಕ್ ಮಾಡಬೇಕು, ಸರಿನಾ? ಇದನ್ನು ನೀವು ಮಾಡಬೇಕು. ನಂತರ ಏನು ಮಾಡಬೇಕು, ಪ್ರತಿ ಶನಿವಾರ ಹನುಮಾನ್ ಚಾಲೀಸ ಓದಿ ದೇವಸ್ಥಾನಕ್ಕೆ ಹೋಗಿ, ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಹನುಮಾನ್ ಚಾಲೀಸ ಓದಿ, ಸರಿನಾ? ನಿಮ್ಮ ಕೈಲಾದಷ್ಟು ಒಂದು ಸಲ ಓದ್ತೀರಾ, 7 ಸಲ ಓದ್ತೀರಾ, 21 ಸಲ ಓದ್ತೀರಾ, 11 ಸಲ ಓದ್ತೀರಾ, ನಿಮಗೆ ಬಿಟ್ಟಿದ್ದು. ನೀವು ಭಕ್ತಿಯಿಂದ ನೀವು ಹನುಮಾನ್ ಚಾಲೀಸ ಓದಿದ್ರೆ ನಿಮ್ಮಲ್ಲಿರುವಂತಹ ಗ್ರಹ ದೋಷಗಳು ನಿವಾರಣೆ ಆಗುತ್ತೆ, ಸರಿನಾ? ಈ ಮಂಗಳ ದೋಷ, ಶನಿ ದೋಷ, ಕುಜ ದೋಷ, ರಾಹು ಕೇತು ಇದೆಲ್ಲ ದೋಷಗಳು ನಿವಾರಣೆ ಆಗುತ್ತೆ ಶನಿವಾರ ಟೈಮು ನೀವು ಹನುಮಾನ್ ಚಾಲೀಸ ಓದೋದ್ರಿಂದ, ಸರಿನಾ? ನೀವು ಇದನ್ನು ಮಾಡಬೇಕು. ಹಾಗೆ ನೀವು ಶನಿದೇವರ ದೇವಸ್ಥಾನಕ್ಕೆ ಹೋಗಿ ಎಳ್ಳೆಣ್ಣೆಯನ್ನು ಅಭಿಷೇಕ ಮಾಡಿಸಿ, ಸರಿನಾ? ನಿಮ್ಮಲ್ಲಿರುವಂಥ ಶನಿ ದೋಷನೂ ಕೂಡ ದೂರ ಆಗುತ್ತೆ. ನಿಮ್ಮ ಜಾತಕದಲ್ಲಿ ರಾಹುಕೇತು ದೋಷ ಇತ್ತು ಅಂತಂದರೆ ನೀವು ನವಗ್ರಹಗಳಲ್ಲಿ ನವಗ್ರಹ ದೇವಸ್ಥಾನದಲ್ಲಿ ಕೂತ್ಕೊಂಡು ಓಂ ರಾಹುವೇ ನಮಃ, ಓಂ ಕೇತುವೆ ನಮಃ ಅಂತೇಳಿ 108 ಸಲ ಜಪ ಮಾಡಿ. ಇದರಿಂದ ಕೂಡ ನಿಮಗೆ ರಾಹುಕೇತು ದೋಷ ನಿವಾರಣೆ ಆಗುತ್ತೆ. ನಿಮಗೆ ಎಲ್ಲನೂ ಮಾಡಬೇಕು ಅಂತ ಹೇಳ್ತಾ ಇಲ್ಲ, ನಿಮ್ಮ ಕೈಲಿ ಆಗುವಂಥದ್ದನ್ನು ಸಣ್ಣ ಪುಟ್ಟದನ್ನು ಪ್ರಯತ್ನ ಮಾಡಿ. ಜೊತೆಗೆ ಒಂದು ರಿಚುವಲ್, ಒಂದು ತಂತ್ರವನ್ನು ನಾನು ಹೇಳ್ಕೊಡ್ತೀನಿ, ಕೊನೆವರೆಗೂ ವೆಯ್ಟ್ ಮಾಡಿ ಗೈಸ್. ನೀವು ಇದನ್ನು ಮಿಸ್ ಮಾಡಿಕೊಂಡ್ರೆ ಖಂಡಿತ ಒಳ್ಳೆ ವಿಡಿಯೋ, ಒಳ್ಳೆ ವಿಷಯ ನಿಮ್ಮ ಕೈ ತಪ್ಪೋಗುತ್ತೆ. ನಾನು ಅದನ್ನು ಮಾತ್ರ ಹೇಳ್ತೀನಿ, ಕೊನೆವರೆಗೂ ಖಂಡಿತ ನೋಡಿ. ನಿಮ್ಮ ಜೀವನ ಸಂಗಾತಿ ಹೇಗಿರಬೇಕು ಅಂತ ಒಂದು ವಿಜುವಲೈಸೇಷನ್ ಮಾಡಿ. ಮಾರ್ನಿಂಗ್ ಕೂತ್ಕೊಳ್ತೀರಲ್ಲ, ಮಾರ್ನಿಂಗು ಎದ್ದು ಕೂತಾಗ ನೀವು ನಿಮ್ಮ ಲೈಫ್ ಪಾರ್ಟ್ನರ್ ಹೀಗೆ ಇರಬೇಕು ಅನ್ನೋ ಕನಸಿರುತ್ತೆ ಅಲ್ವಾ, ಆ ಕನಸನ್ನು ನೀವು ಇಮ್ಯಾಜಿನ್ ಮಾಡ್ಕೋಬೇಕು. ನನಗೆ ಇಷ್ಟು ಸುಂದರವಾದ, ಇಷ್ಟು ಒಳ್ಳೆಯ ಗುಣ ಇರುವಂಥ ಹುಡುಗ ಸಿಕ್ಕಿದ್ದಾನೆ, ಹುಡುಗಿ ಸಿಕ್ಕಿದ್ದಾಳೆ, ನನ್ನ ಮದುವೆ ಈ ರೀತಿ ನಡೆದಿದೆ, ಇಷ್ಟು ಗ್ರ್ಯಾಂಡಾಗಿ ನನ್ನ ಮದುವೆ ನಡೆದಿದೆ, ಇಷ್ಟು ಸಿಂಪಲಾಗಿ ನಡೆದಿದೆ, ನಾನು ತುಂಬ ಹ್ಯಾಪಿಯಾಗಿದ್ದೀನಿ. ಈ ರೀತಿಯಲ್ಲಿ ನೀವು ವಿಜುವಲೈಸೇಷನ್ ಮಾಡ್ಕೋಬೇಕು. ಜೊತೆಗೆ ಅಫರ್ಮೇಷನ್ನು ಮಾಡಬೇಕು. ಇದನ್ನೇ ನೀವು ಅಫರ್ಮೇಷನ್ ಆಗಿ ಮಾತಾಡಬೇಕು, ಹೇಳ್ಕೋಬೇಕು, ಗೊತ್ತಾಯ್ತಾ? ನಿಮ್ಮ ಆಕರ್ಷಣಾ ಬಲ ಜಾಸ್ತಿ ಆಗುತ್ತೆ ನೀವು ಈ ರೀತಿಯಲ್ಲಿ ಹೇಳ್ಕೊಳ್ಳೋದ್ರಿಂದ. ಯಾವಾಗಲೂ ನಾವು ಪಾಸಿಟಿವ್ ಆಗಿ ಥಿಂಕ್ ಮಾಡೋದ್ರಿಂದ ಅದು ನಮಗೆ ರಿಯಾಲಿಟಿನಲ್ಲಿ ನಡೆಯುತ್ತೆ. ನಾವು ಯಾವಾಗ ನೆಗೆಟಿವ್ ಆಗಿ ಯೋಚನೆ ಮಾಡ್ತೀವಿ, ಅಯ್ಯೋ ನನ್ಗೆ ಹಿಂಗೆ ಆಗೋಯ್ತು ಅಂತ ಯಾವಾಗ ಯೋಚನೆ ಮಾಡ್ತೀವಿ, ಆಗ ಅದೇ ರೀತಿನಲ್ಲಿ ನಡೆಯುತ್ತೆ, ಸರಿನಾ? ಅದೇ ಟೆಕ್ನಿಕ್ಕು, ಇನ್ನೇನೂ ಇಲ್ಲ. ನಾವು ಆಕರ್ಷಣೆ ಮಾಡಬೇಕು ಅಂದರೆ ಪಾಸಿಟಿವ್, ಪಾಸಿಟಿವ್, ಪಾಸಿಟಿವ್ ಅಷ್ಟೇ. ಪಾಸಿಟಿವ್ ಆಗಿ ಯೋಚನೆ ಮಾಡಿ, ಪಾಸಿಟಿವ್ ಆಗಿ ಥಿಂಕ್ ಮಾಡಿ, ಏನೇ ಮಾಡಲಿ ಪಾಸಿಟಿವ್ ಆಗಿ ತಗೊಳ್ಳಿ. ಯಾವುದೇ ಕೆಟ್ಟದಾಗಲಿ ಪಾಸಿಟಿವ್ ಆಗಿ ನಡೀತಾ ಇದೆ ಅಂತ ತಿಳ್ಕೊಳ್ಳಿ, ಸರಿನಾ? ಒಳ್ಳೆಯದೇ ಆಗುತ್ತೆ, ಕೆಟ್ಟದಂತೂ ಯಾವುದೂ ಆಗಲ್ಲ. ನಾವು ಹೇಗೆ ಯೋಚನೆ ಮಾಡ್ತೀವಿ ಹಾಗೇ ನಮ್ಮ ಜೀವನನೂ ನಡೆಯುತ್ತೆ ಅಷ್ಟೇ. ಒಂದು ತಂತ್ರವಿದ್ಯೆನ ಹೇಳ್ಕೊಡ್ತೀನಿ ಕೇಳಿ. ಏನು ಅಂದರೆ, ನೀವು ಒಂದು ಗುಲಾಬಿ ಬಣ್ಣದ ಬಟ್ಟೆನ ತಗೊಳ್ಳಿ, ಅದ್ರ ಜೊತೆಗೆ ಒಂದು 5 ಥರದ ಹೂವು, ಸರಿನಾ? ಯಾವುದಾದ್ರೂ ಆಗಿರ್ಬೋದು, 5 ಥರದ 5 ಹೂವು, ಅದನ್ನು ಗುಲಾಬಿ ಬಟ್ಟೆ ಒಳಗಡೆ ಹಾಕಿ, ಜೊತೆಗೆ 5 ಹುಣಸೆ ಹಣ್ಣು, 5 ಹುಣಸೆ ಹಣ್ಣು, ಹಸಿ ಹುಣಸೆ ಹಣ್ಣು, ಅದನ್ನು ನೀವು ಅದ್ರ ಜೊತೆಗೆ ಹಾಕಿ ಗಂಟು ಕಟ್ಟಿ, ಅದನ್ನು ನೀವು ಒಂದು ಗಂಟು ಮಾಡಿ ಅದನ್ನೇನು ಮಾಡಬೇಕು, ನಿಮ್ಮ ಹತ್ರದಲ್ಲಿರುವಂಥ ಯಾವ್ದಾದ್ರು ಹೆಣ್ಣು ದೇವರ ದೇವಸ್ಥಾನಕ್ಕೆ ಹೋಗಿ ಆ ದೇವಿ ಕಾಲತ್ರ ಇಟ್ಟು, ಆ ದೇವಿ ಪಾದದ ಹತ್ರ ಇಟ್ಟು ಪೂಜೆ ಮಾಡಿಸಿ, ಕೈ ಮುಗಿದು ಅಲ್ಲಿ ಕೇಳ್ಕೊಳ್ಳಿ, ನಿಮ್ಮ ಕೋರಿಕೆಗಳನ್ನ ಕೇಳ್ಕೊಳ್ಳಿ, ನಿಮ್ಮ ಮದುವೆ ವಿಷಯದ ಬಗ್ಗೆ ನೀವು ಕೇಳಿಕೊಂಡು ನೀವು ಆ ತಾಯಿ ಹತ್ರ ಪೂಜೆ ಮಾಡಿಸಿ ಅದನ್ನು ಮನೆಗೆ ತಗೊಬಂದು ನಿಮ್ಮ ದೇವರ ಮನೆಯಲ್ಲಿ ಇಟ್ಟು ಪ್ರತಿನಿತ್ಯ ಅದಕ್ಕೆ ನೀವು ಪೂಜೆ ಮಾಡಬೇಕು 21 ದಿನಗಳ ಕಾಲ. 21 ದಿನಗಳ ಕಾಲ. ಈಗ ಅದು ಸೋಮವಾರದಿಂದ ಅಥವಾ ಶುಕ್ರವಾರದಿಂದ ನೀವು ಶುರು ಮಾಡ್ಬೋದು. ನೀವು ಯಾವ ವಾರದಿಂದ ಶುರು ಮಾಡ್ತೀರಾ ಅಲ್ಲಿಂದ ಕಂಟಿನ್ಯೂ 21 ದಿನದವರೆಗೆ ನೀವು ಆ ದೇವರ ಮುಂದೆ ಕೂತ್ಕೊಂಡಾಗ ನಿಮ್ಮ ಭಾವನೆಗಳೆಲ್ಲ ನೀವು ವಿಜುವಲೈಸೇಷನ್ ಮಾಡ್ಕೋತಾ ಇರಬೇಕು. ನನಗೆ ಈ ಥರ ಮದುವೆ ಆಗಿದೆ, ನನಗೆ ಈ ಥರ ಹುಡುಗ ಸಿಕ್ಕಿದ್ದಾನೆ, ನಾನು ಇಷ್ಟು ಹ್ಯಾಪಿಯಾಗಿದ್ದೀನಿ ಅಂತೇಳಿ ನೀವು ವಿಜುವಲೈಸೇಷನ್ ಮಾಡ್ಕೋತಾ ಇರಬೇಕು, ಹ್ಯಾಪಿಯಾಗಿರಬೇಕು, ಫೀಲ್ ಆಗಿರಬೇಕು. ನೀವು ಎಷ್ಟು ನಂಬಿಕೆಯಿಂದ ಇದು ಹಾಗೇ ಆಗುತ್ತೆ ಅಂತ ನೀವು ಮಾಡ್ತೀರೋ ಅಷ್ಟು ಬೇಗ ಫಲ ಸಿಗುತ್ತೆ. ಜೊತೆಗೆ ಒಂದು ಮಂತ್ರ ಇದೆ. ಓಂ ಕಾತ್ಯಾಯಿನಿಂ ಮಹಾಮಾಯೆ ಮಹಾಯೋಗಿನ್ಯಧೀಶ್ವರಿ ನಂದಗೋಪ ಸುತಂ ದೇವಿ ಪತಿಂ ಮೇ ಕುರುತೇ ನಮಃ. ಈ ರೀತಿನಲ್ಲಿ ಸ್ವಲ್ಪ ಉದ್ದ ಇದೆ. ಇದನ್ನು ನೀವು, ನಾನು ಡಿಸ್ಪ್ಲೇ ಹಾಕಿರ್ತೀನಿ ಗಾಯ್ಸ್, ಇದನ್ನು ನೀವು ಬರ್ಕೊಂಡು ಇದನ್ನು ನೀವು ನಿಮ್ಮ ಗಂಟಿನ ಮುಂದೆ ನೀವು ಒಂದು ಪಾರ್ವತಿ ದೇವಿ ಫೋಟೋ ಅಥವಾ ದಕ್ಷಿಣಮೂರ್ತಿ ದೇವ್ರ ಫೋಟೋ ಇಟ್ಕೊಂಡು ಅದರ ಮುಂದೆ ಇದನ್ನು ಇಟ್ಟು ನೀವು ಈ ಮಂತ್ರವನ್ನು ಹೇಳಬೇಕಾಗುತ್ತೆ 21 ಸಲ ಅಥವಾ 108 ಸಲ. ನೀವು ಎಷ್ಟು ಭಕ್ತಿಯಿಂದ ಹೇಳ್ತೀರೋ ಅಷ್ಟು ಬೇಗ ನಿಮಗೆ ಫಲ ಸಿಕ್ಕೇ ಸಿಗುತ್ತೆ. 21 ದಿನದಲ್ಲಿ ನಿಮಗೆ ಗೊತ್ತಾಗುತ್ತೆ, ಸರಿನಾ? ಈಗ ಗಂಡು ಮಕ್ಕಳು, ಇದನ್ನೇ ನೀವು ಗಂಡು ಮಕ್ಕಳು ಯಾವ ರೀತಿ ಹೇಳಬೇಕು ಅಂದರೆ ಈ ರೀತಿ ಹೇಳಿ: ಓಂ ಕಾತ್ಯಾಯಿನಿ ಮಹಾಮಾಯೆ ಮಹಾಯೋಗಿನ್ಯಧೀಶ್ವರಿ ದೇವಿ ದತ್ತಂ ಮೇ ಪತ್ನಿಂ ಕುರು ನಮೋಸ್ತುತೆ. ಇದು ತುಂಬ ಪವರ್ಫುಲ್ ಪವರ್ಫುಲ್ ಮಂತ್ರ. ಇದನ್ನು ನೀವು ನಿಮ್ಮ ಭಕ್ತಿಯಿಂದ ನೀವು ಇದನ್ನು ಹೇಳಬೇಕಾದ್ರೂ ನಿಮ್ಮ ಮನಸ್ಸಿನಲ್ಲಿ ನನಗೆ ಈ ಥರ ಮದುವೆ ಆಗಿದೆ, ಈ ಥರ ಒಳ್ಳೆ ಹುಡುಗ ಸಿಕ್ಕಿದ್ದಾನೆ ಅಂತೇಳಿ ಕಲ್ಪನೆ ಮಾಡಿಕೊಂಡು ಅದೇ ಹ್ಯಾಪಿನಲ್ಲಿ ಅದೇ ಖುಷಿನಲ್ಲಿ ನೀವು ಈ ಮಂತ್ರವನ್ನು ಹೇಳಬೇಕು. ಹೇಳಿ ನೀವು ಪೂಜೆ ಮಾಡಬೇಕಾಗತ್ತೆ. 21 ದಿನ ಕಳೆದ ನಂತರ ನೀವು ಈ ಗಂಟನ್ನು ಯಾವುದಾದ್ರೂ ಹರಿಯೋ ನದಿನಲ್ಲಿ ಅಥವಾ ಮರದ ಬುಡದಲ್ಲಿ ಹಾಕ್ಬಿಡಿ. ನೀವು ನಿಮ್ಮ ಲೈಫನ್ನು ನೀವು ನಂತರ ಬದಲಾಯಿಸ್ಕೊಳ್ಳೋದನ್ನು ನೀವೇ ನಿಮ್ಮ ಕಣ್ಣಾರೆ ನೋಡ್ತೀರಾ ಗೈಸ್. ಈ ರಿಚುವಲ್ ಜೊತೆಯಲ್ಲಿ ಒಂದೆರಡು ಸಣ್ಣ ಪುಟ್ಟ ಇದನ್ನು ನೀವು ಮಾಡಬೇಕಾಗುತ್ತೆ. ಏನು ಅಂದರೆ, ನಾನು ಹೇಳ್ದಂಗೆ ಉಪ್ಪು ನೀರು ಹಾಕಿ ಮನೆ ಒರೆಸ್ಬೇಕು. ನಿಮ್ಮ ಮನೆಯ ಈಶಾನ್ಯ ದಿಕ್ಕನ್ನು ನೀವು ಸ್ವಚ್ಛವಾಗಿ ಇಟ್ಕೋಬೇಕು, ಸರಿನಾ? ಈಶಾನ್ಯ ದಿಕ್ಕಿನಿಂದ ಮದುವೆಯ ಶುಭ ಲಗ್ನಗಳು, ಮದುವೆಯ ಒಂದು ಪಾಸಿಟಿವ್ ಎನರ್ಜಿ ಬರ್ತಾ ಇರುತ್ತೆ. ನಾವು ಅದರಿಂದ ಆ ದಿಕ್ಕನ್ನು ಸ್ವಚ್ಛವಾಗಿ ಇಟ್ಕೋಬೇಕಾಗುತ್ತೆ. ಜೊತೆಯಲ್ಲಿ ಗುರುವಾರ ಮತ್ತು ಶುಕ್ರವಾರ ಗುರುಗ್ರಹದ ಪ್ರಭಾವನ ಜಾಸ್ತಿ ಮಾಡಬೇಕು, ಗುರುಬಲ ಬರಬೇಕು ಅಂತಂದರೆ ನೀವು ಬಿಳಿ ಅಥವಾ ಹಳದಿ ಬಟ್ಟೆನ ಅವತ್ತೊಂದು ದಿನ ಧರಿಸ್ಬೇಕು, ಸರಿನಾ? ಜೊತೆಗೆ 5 ಮದುವೆ ಆಗದೆ ಇರೋ ಹೆಣ್ಣು ಮಕ್ಕಳಿಗೆ, ಸರಿನಾ, ಮದುವೆ ಆಗದೆ ಇರೋ ಹೆಣ್ಣು ಮಕ್ಕಳಿಗೆ ಸಿಹಿ ತಿಂಡಿಗಳನ್ನು ಕೊಡಬೇಕು, ಗೌರಿ ಪೂಜೆಯನ್ನು ಮಾಡಬೇಕು. ಜೊತೆಯಲ್ಲಿ ನೀವು ಈ ರಿಚುವಲ್ ಮಾಡಿದ್ರಲ್ಲ, ಅದೇ ಥರ ಇನ್ನೂ ಒಂದಿದೆ, ಸಿಂಪಲ್ಲಾಗಿ ಹೇಳ್ತೀನಿ. ನಿಮ್ಮ ಮನೆಯಲ್ಲಿ ನಿಮ್ಮ ಮನೆಯ ಮುಂದೆ ಇರುವಂಥ ತುಳಸಿ ಗಿಡಕ್ಕೆ ಪ್ರತಿನಿತ್ಯ ಪೂಜೆ ಮಾಡಿ. ಏನು ಅಂದರೆ 2 ದೀಪಗಳನ್ನು ಹಚ್ಚಿ ಶುಕ್ರವಾರ ಅಥವಾ ಸೋಮವಾರ ಯಾವಾಗ ಶುರು ಮಾಡ್ತೀರೋ ಆವಾಗ ದೇವರ ಮುಂದೆ ತುಳಸಿ ಗಿಡದ ಮುಂದೆ ದೀಪ ಹಚ್ಚಿ ಅದ್ರ ಜೊತೆಯಲ್ಲಿ ನೀವು ಒಂದು ಹಸಿರು ಬಟ್ಟೆಯನ್ನು ಇಟ್ಟು, ಹಸಿರು ಬಟ್ಟೆಯನ್ನು ತಾಯಿ ಮುಂದೆ ತುಳಸಿ ದೇವಿ ಮುಂದೆ ಇಟ್ಟು ನೀವು ಪೂಜೆ ಮಾಡಬೇಕು. ಕಾತ್ಯಾಯಿನಿ ಮಂತ್ರ ಹೇಳ್ಕೊಟ್ನಲ್ಲ, ಅದನ್ನು ನೀವು ಹೇಳಬೇಕಾಗತ್ತೆ. 21 ಸಲ 41 ಸಲ ನೀವು ಹೇಳಬೇಕಾಗತ್ತೆ. ನಿಮ್ಮ ಕೈಯಲ್ಲಿ ಎಷ್ಟಾಗುತ್ತೆ ಅಷ್ಟು ಹೇಳಿ. ಜೊತೆಯಲ್ಲಿ 21 ದಿನ ಈ ಪೂಜೆಯನ್ನು ಮಾಡ್ಕೊಂಡು ಬರಬೇಕಾಗತ್ತೆ. ನೀವು ಆ ರಿಚುವಲ್ ಮಾಡಿದ್ರೆ ಪರವಾಗಿಲ್ಲ, ಈ ರಿಚುವಲ್ ಮಾಡಿದ್ರು ಪರವಾಗಿಲ್ಲ, ಯಾವುದಾದ್ರೂ ಒಂದನ್ನು ಮಾಡಿ ಪ್ರಯತ್ನ ಅಂತೂ ಮಾಡಲೇಬೇಕು ಗೈಸ್. ನಿಮ್ಮ ಕೈಲಾದರೆ ಅದಾದಮೇಲೆ ಇದನ್ನು ಮಾಡಿ, ಸರಿನಾ? ಅದನ್ನು ಮಾಡಿ ಇದನ್ನು ಮಾಡಿ ನಿಮಗೆ ತೊಂದರೆ ಆಗುತ್ತೆ, ನಾನು ಹೇಳ್ತಾ ಇಲ್ಲ. ನೀವು ಪ್ರಯತ್ನ ಅಂತೂ ಮಾಡಿ, ಇದನ್ನಾದ್ರು ಮಾಡಿ ಅದನ್ನಾದರೂ ಮಾಡಿ. ನೀವು ತುಳಸಿ ಗಿಡದ ಪೂಜೆಯನ್ನು ಮರಿದೇ ಮಾಡಬೇಕು. ತುಳಸಿಗೆ ಹಾಲು ನೀರಿನ ಅಭಿಷೇಕ ತುಳಸಿಗೆ ಹಾಕಬೇಕು. ಹಾಲು ನೀರು ಹಾಕಿ 2 ದೀಪಗಳನ್ನು ಹಸಿ, ಈ ಟೈಮು ಬೆಳಗ್ಗೆ 6 ಗಂಟೆಯಿಂದ 7 ಗಂಟೆ ಒಳಗೆ, ಸಂಜೆ 6 ಗಂಟೆಯಿಂದ 7 ಗಂಟೆ ನೀವು ದೀಪ ಹಸಿ ಪೂಜೆ ಮಾಡಿ. ನಿಮ್ಮ ಕಾತ್ಯಾಯಿನಿ ಮಂತ್ರವನ್ನು ಹೇಳಬೇಕು. ಭಕ್ತಿಯಿಂದ ನೀವು ನಿಮ್ಮ ಕಲ್ಪನೆಯಲ್ಲಿ ಇರುವಂಥ ಒಳ್ಳೆ ಹುಡುಗ ಸಿಕ್ಕಲಿ ಅಂತೇಳಿ ನೀವು ಕೇಳಿಕೊಂಡು ಈ ಪೂಜೆನ ಮಾಡಬೇಕು. ಜೊತೆಗೆ ಇದು ನೀವು ಹಸಿರು ಬಟ್ಟೆ, ಹಸಿರು ಹೂವು, ಹಸಿರು ಹಣ್ಣು ಏನಾದರೂ ಸರಿ ತುಳಸಿಗೆ ಪೂಜೆ ಮಾಡಬೇಕಾದ್ರೆ ನೀವು ಅದನ್ನು ಇಟ್ಟು ಪೂಜೆ ಮಾಡಿ. ಅದೇ 2 ದೀಪಗಳನ್ನು ಇಡಿ, ಆಗಲೇ ಹೇಳಿದೆ, 2 ದೀಪಗಳನ್ನು ಇಡಿ. ಪೂಜೆ ಹಸಿರು ಬಟ್ಟೆ ಮತ್ತು ತುಳಸಿ ಗಿಡಕ್ಕೆ ಹಾಲು ಮತ್ತು ನೀರನ್ನು ಹಾಕಿ, ಜೊತೆಯಲ್ಲಿ ಹಸಿರು ಹೂವು, ಹಸಿರು ಹಣ್ಣು ನಿಮ್ಮ ಕೈಲಿ ಆಗುವಂಥದ್ದು, ಇಲ್ಲಾಂದರೆ ಬಿಳಿ ಹೂವನ್ನೇ ಯಾವ್ದಾದ್ರು ಇಡಿ. ನೀವು ಭಕ್ತಿಯಿಂದ ಮಾಡಬೇಕು, ಕಾತ್ಯಾಯಿನಿ ಮಂತ್ರವನ್ನು ಹೇಳಬೇಕು. 21 ದಿನ ಇದು ಕಂಪ್ಲೀಟ್ ಆದಮೇಲೆ, ನೀವು ಮಾಡಿರೋ ಪೂಜೆ ಕಂಪ್ಲೀಟ್ ಆದಮೇಲೆ ಆ ಬಟ್ಟೆಯನ್ನು ನೀವು ನಿಮ್ಮ ಹತ್ತಿರ ಇಟ್ಕೊಂಡ್ರೂ ಒಳ್ಳೆಯದು. ಅದು ಆಕರ್ಷಣಾ ಶಕ್ತಿಯನ್ನು ಹೆಚ್ಚು ಮಾಡಿರುತ್ತೆ, ಪಾಸಿಟಿವ್ ಎನರ್ಜಿ ಜಾಸ್ತಿ ಆಗಿರುತ್ತೆ. ಪ್ರತಿನಿತ್ಯ ಒಂದೊಂದು ಇಟ್ರೂ ಇನ್ನೂ ಒಳ್ಳೆಯದೇ, ಅಥವಾ ಒಂದೇ ಬಟ್ಟೆನ ನೀವು 21 ದಿನ ಪೂಜೆ ಮಾಡ್ತೀನಿ ಅಂತಂದ್ರೂ ಒಳ್ಳೆಯದೇ. ನಿಮ್ಮ ಅನುಕೂಲ ನೋಡಿಕೊಂಡು ನೀವು ಮಾಡಿ, ಸರಿನಾ? ಅದನ್ನು ನೀವೇನು ಮಾಡಬೇಕು, ಒಂದು ನಿಮ್ಮ ಹತ್ತಿರ ಇಡಿ, ಇಲ್ಲ ನಿಮ್ಮ ದೇವ್ರ ಮನೇಲಿ ಇಡಿ ಆ ಬಟ್ಟೆನ ಪೂಜೆ ಆದಮೇಲೆ. ಇಲ್ಲ ಅಂದರೆ ಯಾವ್ದಾದ್ರು ನದಿನಲ್ಲಿ ಅದನ್ನು ವಿಸರ್ಜನೆ ಮಾಡಿಬಿಡಿ. ಫ್ರೆಂಡ್ಸ್, ಇದ್ರ ಜೊತೆಯಲ್ಲಿ ನೀವು ನಿತ್ಯ ಪೂಜೆ ಮಾಡುವಾಗ ಮನೇಲಿ ಸಾಂಬ್ರಾಣಿ ಧೂಪ ಅದನ್ನು ಬೆಳಗಿಸ್ತಾ ಇರಬೇಕು. ನಿಮ್ಮ ವಾರದ ದಿನಗಳಲ್ಲಿ ಸೋಮವಾರ, ಶುಕ್ರವಾರ ಸಾಂಬ್ರಾಣಿ ಧೂಪ ಬೆಳಗಿಸ್ತಾ ಇರಬೇಕು. ಜೊತೆಯಲ್ಲಿ ಬಿಳಿ ಸಾಸಿವೆನ ಹಾಕಿ, ಸರಿನಾ? ಬಿಳಿ ಸಾಸಿವೆನ ಹಾಕಿ ಸಾಂಬ್ರಾಣಿ ಧೂಪವನ್ನು ಮನೆಯ ಎಲ್ಲ ಮೂಲೆಗೂ ನೀವು ಹೊಗೆಯನ್ನು ಮನೆಯಲ್ಲೆಲ್ಲ ಕಡೆ ನೀವು ಕೊಡಬೇಕು. ಇದರಿಂದ ಪಾಸಿಟಿವ್ ಎನರ್ಜಿ ಜಾಸ್ತಿ ಆಗುತ್ತೆ, ಸರಿನಾ? ಯಾವಾಗಲೂ ನೆಗೆಟಿವ್ ಎನರ್ಜಿಯಿಂದ ನೀವು ಈ ಸಮಸ್ಯೆಗಳಿಂದ ನೀವು ಹೊರ ಬರ್ತೀರಾ. ಇದನ್ನು ನೀವು ಈ ಸಣ್ಣ ಪುಟ್ಟ ರಿಚುವಲ್ನ ನೀವು ಮಾಡೋದ್ರಿಂದ ನಿಮ್ಮ ಮನೆಯ ಮದುವೆಯ ಸಮಸ್ಯೆಗಳು, ನಿಮ್ಮ ಮನೆಯಲ್ಲಿರುವಂಥ ಹೆಣ್ಮಕ್ಳಾಗಲಿ ಗಂಡು ಮಕ್ಕಳಾಗಲಿ ಮದುವೆಯ ಸಮಸ್ಯೆ ನಿವಾರಣೆ ಆಗುತ್ತೆ, ಸರಿನಾ? ಒಳ್ಳೇದಾಗಲಿ ಒಳ್ಳೇದಾಗಲಿ ಅಂತ ಕೇಳಿಕೊಂಡು ನೀವು ಈ ರಿಚುವಲ್ನ ಮಾಡಬೇಕಾಗತ್ತೆ. ನೀವು ಮಾನಸಿಕವಾಗಿ ದೈಹಿಕವಾಗಿ ಮೊದಲು ಪ್ರಿಪೇರ್ ಆಗಿ, ನಾನು ಮದುವೆ ಆಗಬೇಕು, ಮದುವೆ ಆಗ್ತಾಯಿದ್ದೀನಿ, ನಾನು ಈ ರೀತಿ ಇರ್ತೀನಿ, ಈ ರೀತಿ ಜೀವನ ಮಾಡ್ತೀನಿ, ಇಂಥ ಒಳ್ಳೆ ಸಂಗಾತಿ ಸಿಗ್ತಾನೆ ಅಂತೇಳಿ ನೀವು ಮೈಂಡು ಪ್ರಿಪೇರ್ ಆಗಿರಬೇಕು. ನಂತರ ಈ ರಿಚುವಲ್ನ ನೀವು ಭಕ್ತಿ ಶ್ರದ್ಧೆಯಿಂದ ಮಾಡಿ, ಸರಿನಾ? ನಿಮ್ಮ ಲೈಫನ್ನು ಬದಲಾಯಿಸ್ಕೊಳ್ಳಿ ಖಂಡಿತ. ಫ್ರೆಂಡ್ಸ್, ಇದರಲ್ಲೇನಾದರೂ ನಿಮಗೆ ಡೌಟ್ ಇತ್ತಾ ನನಗೆ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಸರಿನಾ? ನೀವೇನೇ ಡೌಟ್ಸ್ ಕೇಳಿದ್ರು ನಾನು ಅದಕ್ಕೆ ಆನ್ಸರ್ ಮಾಡ್ತೀನಿ.
ಜೊತೆಯಲ್ಲಿ ನಿಮ್ಮ ಸ್ನೇಹಿತರಿಗೆ, ರಿಲೇಷನ್ಗಳಿಗೆ ಈ ವಿಡಿಯೋನ ಶೇರ್ ಮಾಡಿ. ನಿಮ್ಗೆ ಇಷ್ಟ ಆಗಿದ್ದರೆ ಖಂಡಿತ ಲೈಕ್ ಮಾಡಿ, ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ. ನಿಮಗೆ ಯಾವ್ದಾದ್ರು ವಿಷಯದ ಬಗ್ಗೆ ಡೀಟೇಲ್ಸ್ ಬೇಕಾ, ಯಾವ್ದಾದ್ರು ವಿಷಯದ ಬಗ್ಗೆ ಡೀಟೇಲ್ಸ್ ಬೇಕು, ವಿಡಿಯೋ ಮಾಡಿ ಅಂತ ನನಗೆ ಒಂದು ಕಾಮೆಂಟಲ್ಲಿ ತಿಳಿಸಿ. ನೀವು ನಿಮ್ಮ ಕೋರಿಕೆಗೆ ತಕ್ಕಂತೆ ನಾನು ವಿಡಿಯೋ ಮಾಡೋಕ್ಕೆ ಪ್ರಯತ್ನ ಮಾಡ್ತೀನಿ. ನನಗೆಷ್ಟು ನಾಲೆಡ್ಜ್ ಇದೆಯೋ ಅದನ್ನು ಬಳಸಿ ನಿಮ್ಮ ಕೋರಿಕೆಗೆ ತಕ್ಕಂತೆ ನಾನು ವಿಡಿಯೋ ಮಾಡ್ತೀನಿ ಗಾಯ್ಸ್. ಖಂಡಿತ ಈ ರೀತಿಯ Spirituality, manifestation, ಮಂತ್ರವಿದ್ಯೆ, ತಂತ್ರವಿದ್ಯೆ ಎಲ್ಲವನ್ನು ಕೂಡ ನಾನು ನಿಮ್ಮ ಮುಂದೆ ತಿಳಿಸ್ಕೊಡ್ತೀನಿ. ನನಗೆ ಗೊತ್ತಿರೋಷ್ಟು ನಾಲೆಡ್ಜನ್ನು ನಾನು ನಿಮಗೆ ಹೇಳ್ತೀನಿ. ಖಂಡಿತ ಮತ್ತೆ ನಾನು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೆ keep watching. Bye guys, love you all.